ಇಲ್ಲೇ ಕುಂದ್ರಾಕು ಆಗುವಲ್ದು. ಹುಚ್ಚಿ ವಾಸನೆ ತಗೊಂಡ್ ತಗೊಂಡು ಸಾಕಾಗ್ಬಿಟ್ಟಿದೆ. ಅದರಿಂದ ರೋಗವನ್ನು ಬರತೈತಿ. ಇಲ್ಲೇ ಈಗೀಗ ಡೆಂಗೂನು ಚಾಲು ಆಗಿದೆ.
ವಿದ್ಯಾರ್ಥಿಯರಿಗೆ ಮತ್ತು ಸಾರ್ವಜನಿಕ ದುರ್ವಾಸನೆಯಿಂದ ಬಹಳ ತೊಂದರೆ ಆಗತೈತಿ. ಎಲ್ಲಾ ಸಂಬಂಧಪಟ್ಟ ಅಧಿಕಾರಿ ಆಗ್ಲಿ, ಕಾರ್ಪೊರೇಷನ್ ಆಗ್ಲಿ, ಹಬ್ಬ ಸಾವಿರ ಆರ್ಡರ್ ಮಾಡಿ ಸ್ವಲ್ಪ.
ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ ಸ್ವಚ್ಛ ಭಾರತದ ಅಭಿಯಾನ ಪ್ರಾರಂಭಿಸಿದ್ರು. ಅವ್ರು ಎಲ್ಲಿ ಹೋದ್ರು ಒಂದ್ ಮಾತು ಹೇಳ್ತಾ ಇದ್ರು, ಸ್ವಚ್ಛ ಭಾರತ್ ಸ್ವಚ್ಛ ಭಾರತ್ ಅಂತಂದ್ರೆ. ಅದೇ ರೀತಿಯಲ್ಲಿ ಅವ್ರ ಒಂದು ಸಮುದ್ರದ ದಂಡೆಯ ಬಳಿ ಯಾವ ರೀತಿಯಲ್ಲಿ ಕಸ ತೆಗಿತಿದಾರಂತ ನೀವು ನೋಡ್ರಿ. ಆದ್ರೆ ಅವ್ರದೇ ಸಂಸದರ, ಅವ್ರದೇ ಪಕ್ಷದ ಸಂಸದರ ಏನ್ ಮಾಡ್ತಾ ಇದಾರ? ಹುಬ್ಬಳ್ಳಿಯಲ್ಲಿರುವಂತ ಇವರ ಪಕ್ಷ ಸಂಸದರ ಹುಬ್ಬಳ್ಳಿ ಗಬ್ಬೆದ್ದು ನಾರ್ತಾ ಇದ್ರು ಹುಬ್ಬಳ್ಳಿಯಲ್ಲಿರುವಂತ ಒಂದ್ ರಸ್ತೆನೂ ಸರಿ ಇಲ್ಲ. ರಸ್ತೆ ತುಂಬೆಲ್ಲಾ ಕಸ ತುಂಬಿದ್ರು ಇವ್ರು ಯಾಕೆ ಏನು ಒಂದು ಕ್ರಮ ಕೈಗೊಳ್ತಾ ಇಲ್ಲ? ಯಾಕೆ ಈ ಸಂಸದರ ಹುಬ್ಬಳ್ಳಿನ ಹೂವಿನ ಬಳ್ಳಿ ಮಾಡ್ತಾ ಇಲ್ಲ? ಯಾಕೆ ಇವ್ರು ಹುಬ್ಬಳ್ಳಿನ ಒಂದು ಕಸದ ರಾಶಿ ಮಾಡ್ತಾ ಇದಾರೆ ಅಂತಂದ ಇವ್ರ ಹೇಳ್ಬೇಕಾಗಿದೆ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದಾನಂದ್ರೆ, ನಮ್ಮ ಹುಬ್ಬಳ್ಳಿ ಹೂವಿನ ಬಳ್ಳಿ, ಆದ್ರೆ ಅದು ಹೂವಿನ ಬಳ್ಳಿ ಹೋಗಿ ಈಗ ಕಸದ ರಾಶಿಯ ಬಳ್ಳಿ ಆಗ್ತಾ ಇದೆ. ಈಗ ಇದು ರೋಗಗಳನ್ನು ಹುಟ್ಟಿ ಹಾಕುವಂತ ಹುಬ್ಬಳ್ಳಿ ಆಗ್ತಾ ಇದೆ. ಇದೇ ರೀತಿ ಹುಬ್ಬಳ್ಳಿಯ 65ನೇ ವಾರ್ಡಿನ ಬಾಸೆಲ್ ಮಿಷನ್ ಕನ್ನಡ ಗಂಡು ಮಕ್ಕಳ ಶಾಲೆಯ ಒಂದು ಗೋಡೆ ಬಳಿ ಬಂದ್ರೆ ನಿಮ್ಗೆಲ್ಲಾ ಗೊತ್ತಾಗ್ತದೆ. ಈ ಶಾಲೆ ಗೋಡೆ ಹೆಸರ ಒಂದು ಪ್ರಸಿದ್ಧವಾದ PB road. ಈ PB road Kittur Chennamma ವೃತ್ತದಿಂದ ಕೆಲವೇ ಮೀಟರ್ ಅಂತರದಲ್ಲಿದೆ. ಈ ಒಂದು ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ಗಬ್ಬೂರ್ಗಳಿಗೆ ಹೋಗುವಂತ ಒಂದು ದಾರಿ ಏನಿದೆ ಅಲ್ಲ, PB road, ಈ ಒಂದು PB road ರಸ್ತೆಯಲ್ಲಿ ಈ ಶಾಲೆ ಗೋಡೆ ಇದೆ. ಈ ಶಾಲೆ ಗೋಡೆ ಬಂದು ನೀವು ನೋಡಿದ್ರೆ ಇದ್ರದ್ದು ಒಂದು ದೃಶ್ಯ ನಿಮ್ ಕಣ್ಣಿಗೆ ಬೀಳ್ತದೆ. ಅದು ಏನಂತಂತಂದ್ರೆ, ಈ ಒಂದ್ ರಸ್ತೆ ನೀವು ನೋಡ್ತಾ ಇದ್ದೀರಿ. ಈ ಒಂದ್ ರಸ್ತೆದಾಗ ಪ್ರತಿ ಜನ ಲಕ್ಷಾಂತರ ಜನರು ಸಂಚರಿಸ್ತಾರ. ಈ ರಸ್ತೆಗೆ ಬಂದಂತ ಯಾವುದೇ ಜನ ಇರಲಿ, ಅವ್ರು ಕಣ್ಣ ಮೂಗ ಬಾಯಿ ಮುಚ್ಕೊಂಡು ಅಡ್ಡಾಡ್ಬೇಕಾಗ್ತಾ ಇದೆ. ಅಂತ ಪರಿಸ್ಥಿತಿ ಇಲ್ಲ ಐತಿ. ಯಾಕಂತಂದ್ರೆ ಇಲ್ಲಿ ಸಂಚರಿಸುವ ಮಹಿಳೆಯರು ಕಣ್ಣು ಮುಚ್ಕೊಂಡು ಯಾಕೆ ಅಡ್ಡಾಡ್ತಾ ಇದಾರಂದ್ರ, ಈ ಶಾಲೆಯ ಗೋಡೆ ನೋಡ್ರಿ ಯಾವ ರೀತಿಯಲ್ಲಿ ಇಲ್ಲಿ ಈ ಶಾಲೆ ಗೋಡೆಗೆ ಜನ ಯಾವ ರೀತಿಯಲ್ಲಿ ಮೂತ್ರ ಮಾಡ್ತಾ ಇದಾರ ಅಂತಂದ್ರೆ, ಇವ್ರು ಯಾರಿಗೂ ನಾಚಿಕೆ ಪಡಂಗಿಲ್ಲ ಇವ್ರು. ಅಲ್ಲಿ ಮಹಿಳೆಯರ ಹೋಲಿ ಮಕ್ಕಳೇ ಹೋಲಿ, ಇವ್ರು ತಮ್ಮ ಕೆಲ್ಸ ತಾವು ಆರಾಮಾಗಿ ಮಾಡ್ತಿರ್ತಾರ. ಹೀಗಾಗಿ ಮಹಿಳೆಯರು ಏನ್ ಮಾಡ್ತಾರ, ಕಣ್ಣು ಮುಚ್ಕೊಂಡು ಅಡ್ಡಾಡುವಂತ ಪರಿಸ್ಥಿತಿ ಬಂದೈತೆ ಅಲ್ಲಿ. ಅದೇ ರೀತಿಯಲ್ಲಿ ಈ ರಸ್ತೆಯಲ್ಲಿ ಬಿದ್ದಿರುವಂತ ಕಸ ನೋಡ್ರಿ, ಇವ್ರು ಕಸ ಹೊಲಸು ನೋಡ್ರಿ. ಅದೇ ರೀತಿಯಲ್ಲಿ ಇಲ್ಲಿ ಏನ್ ಜನ ಮೂತ್ರ ವಿಸರ್ಜಿಸ್ತಾರಲ್ಲ, ಅದರ ವಾಸನೆ ಅಂತ ಗಬ್ಬು ನಾರ್ತಾ ಇರ್ತೈತಿ. ಈ ಒಂದು ಗಬ್ಬು ನಾತದ ಬರುವಂತ ಸುವಾಸನೆಯನ್ನ ಜನರು ತೆಗೆದುಕೊಳ್ಳಾರ್ದೆ ಒಂದು ವಾಂತಿ ಬರುವಂತ ಪರಿಸ್ಥಿತಿಯಲ್ಲಿ ಇವ್ರು ಏನ್ ಮಾಡ್ತಾರಂದ್ರೆ ಮೂಗು ಬಾಯಿ ಮುಚ್ಕೊಂಡು ಅಡ್ಡಾಡುವಂತ ಪರಿಸ್ಥಿತಿ ಐತಿ. ಇನ್ನು ಇಂಥ ಪರಿಸ್ಥಿತಿ ಇರುವಾಗ ಈ ಶಾಲೆಯಲ್ಲಿ ಕಲಿಯುವಂತ ವಿದ್ಯಾರ್ಥಿಗಳ ಗೋಳೆನ ಇಲ್ಲಿ ಕಲಿಸುತ್ತಿರುವಂತ ಗುರುಗಳ ಗೋಳೆ ಯಾರು ಕೇಳೋರದಾರೋ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಈ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯವರು ದಿನಪತ್ರಿಕೆಗಳ ಜಾಹೀರಾತನ್ನು ನೀಡ್ತಾರೆ. ಆದ್ರೆ ಇವ್ರ ವರ್ಷಗಟ್ಲೆಯಿಂದಲೇ ಈ ಹೊಲಸ ಇಲ್ಲೇ ಬಿದ್ದಿದ್ದನ್ನು ನೋಡಿದ್ರು ಯಾಕೆ ಸ್ವಚ್ಛ ಮಾಡಿಸ್ತಾ ಇಲ್ಲ ಇವ್ರೆ? ಇಲ್ಲಿ ಬರುವಂತ ಒಂದು ಮೂತ್ರದ ವಾಸನೆಯನ್ನ ಯಾಕೆ ಸ್ವಚ್ಛ ಪಡಿಸ್ತಾ ಇಲ್ಲ ಇವ್ರೆ? ಇವ್ರ ಕಣ್ಣಿಗೂ ಕಾಣದಾಗ ದೂರ ಯಾಕೆ ನಿಂತಿದ್ದಾರ ಈ ಅಧಿಕಾರಿಗಳು? ಅದೇ ರೀತಿಯಲ್ಲಿ ಈ 65ನೇ ವಾರ್ಡಿಗೆ ಕಾರ್ಪೊರೇಟರ್ ಅದಾರೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈ ಒಂದು ವಾರ್ಡಿಗೆ ಕಾರ್ಪೊರೇಟರ್ ಯಾರಂತ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಈ ಒಂದು ಕಾರ್ಪೊರೇಟರ್ ಇಲೆಕ್ಷನ್ ಆದ್ಮ್ಯಾಗಿಂದ ಯಾವೊಬ್ರು ಕಾರ್ಪೊರೇಟರ್ ಇಲ್ಲಿ ಬಂದ ಜನರ ಸಮಸ್ಯೆಯನ್ನ ಆಲಿಸಿಲ್ಲ. ಅದೇ ರೀತಿಯಲ್ಲಿ ಕಾರ್ಪೊರೇಷನ್ ಒಂದು ಅಧಿಕಾರಿಗಳು ಸಹ ಬರಂಗಿಲ್ಲ. ಈ ಒಂದು ಶಾಲೆಯ ಪರಿಸ್ಥಿತಿ ಯಾರಿಗೆ ಹೇಳ್ಬೇಕು ಯಾರಿಗಿಲ್ಲ ಅಂತಂದು ಇಲ್ಲಿ ಜನರಿಗೂ ಗೊತ್ತಾಗ್ತಾ ಇಲ್ಲ. ಆದ್ರೆ ಈ 65ನೇ ವಾರ್ಡಿಗೆ ಕಾರ್ಪೊರೇಟರ್ ಇಲ್ಲ ಅಂದ್ರೆ ಏನಾಯ್ತು? ಈ ವಾರ್ಡಿಗೆ ಶಾಸಕರದಾರ, ಅವ್ರು ಸೋಲಿಲ್ಲದ ಸರ್ದಾರ, ಅಭಿವೃದ್ಧಿ ಹರಿಕಾರ ಅಂದ ಖ್ಯಾತಿಗೊಂಡಂತವ್ರದಾರ. ಅವ್ರ ಯಾರಂದ್ರೆ ಪ್ರಸಾದ್ ಅಬ್ಬಯ್ಯನವರೇ. ಆದ್ರೆ ನಾವು ಪ್ರಸಾದ್ ಅಬ್ಬಯ್ಯ ಅವ್ರಿಗೆ ಏನ್ ಹೇಳ್ತೇವಂದ್ರೆ, ಪ್ರಸಾದ್ ಅಬ್ಬಯ್ಯ ಅವರೇ, ನೀವು ಪ್ರತಿದಿನ ಇದೇ ರಸ್ತೆಯ ಮುಖಾಂತರ ಸಂಚರಿಸ್ತೀರಿ, ಆದ್ರೆ ನೀವು ಈ ಗೋಡೆಯನ್ನು ನೋಡಿಲ್ಲ. ದಯಮಾಡಿ ಈ ಶಾಲೆಯ ಗೋಡೆಯ ವಿಡಿಯೋನ ಒಮ್ಮೆ ಆದ್ರೂ ನೋಡಿ, ಆದಷ್ಟು ಬೇಗ ಈ ಒಂದು ಶಾಲೆ ಗೋಡೆಗೆ ಪರಿಹಾರ ನೀಡ್ರಿ. ಈ 65ನೇ ವಾರ್ಡಿಗೆ ಕಾರ್ಪೊರೇಟರ್ ಅಗತ್ಯವಿದೆ. ದಯಮಾಡಿ ಕಾರ್ಪೊರೇಟರ್ಗೆ ಅನುಮತಿ ಕೊಡ್ರಿ. ಜನರ ಸಮಸ್ಯೆಗಳನ್ನು ಪರಿಹರಿಸುವಂತೆ ಅವರಿಗೆ ನೀವು ಮನವರಿಕೆ ಮಾಡಬೇಕಾಗಿ ಹೇಳ್ತಾ ಇದ್ದೇವೆ. ಯಾಕಂದ್ರೆ ಶಾಲೆ ವಿದ್ಯಾರ್ಥಿಗಳು ರೋಗಕ್ಕೆ ತುತ್ತಾಗುವುದಕ್ಕಿಂತ ಮುಂಚೆ ಈ ಶಾಲೆಯ ಗೋಡೆಯನ್ನು ಸ್ವಚ್ಛಗೊಳಿಸುವಂತದ್ದು ನಿಮ್ಮ ಕರ್ತವ್ಯವಾಗಿದೆ.
ಅಲ್ಲ ಸರ್, ಇಲ್ಲಿ ಎಲ್ಲಾರು ಮೂತ್ರ ವಿಸರ್ಜನೆ ಮಾಡಂತಾರ ನಿಮ್ ಹಿಂದೆ. ಈ ತರದ ದುರ್ವಾಸನೆಯಿಂದ ನಿಮ್ಗೆ ಏನ್ ಅನ್ಸಾಂತಿಲ್ಲ ಹೆಂಗ್ ಸರ್?
ಇಲ್ಲೇ ಕುಂದ್ರಾಕು ಆಗುವಲ್ದು, ಹುಚ್ಚಿ ವಾಸನೆ ತಗೊಂಡ್ ತಗೊಂಡು ಸಾಕಾಗ್ಬಿಟ್ಟಿದೆ. ಅದರಿಂದ ರೋಗವನ್ನು ಬರಾಕೈತಿ. ಇಲ್ಲೇ ಈಗೀಗ ಡೆಂಗೂನು ಚಾಲು ಆಗಿದೆ. ಇಲ್ಲೇ ಬಾಜುಕು ಸ್ಕೂಲ್ ಇದೆ, ಮಕ್ಕಳೆಲ್ಲ ಇದಾರೆ. ಇಲ್ಲ ಕಸ ನೋಡಿದ್ರು ಕಸ ಹೊಡೆಯೋರು ಈಗ ಕಸಾನು ಬಂದಾಗಿದೆ. ಈ ಕಾರ್ಪೊರೇಟರ್ ನಮ್ಮ ಏರಿಯಾದಾಗ ಅದಾರಂತೋ ಇಲ್ಲೋ ಗೊತ್ತಿಲ್ಲ. ಅವ್ರು ಇನ್ನೂ ಮಟ್ಟ ನಾವು ಮುಖಾನೂ ನೋಡಿಲ್ಲ. ಒಂದು ಟೈಮ್ ಇಲ್ಲಿ ಬಂದು ವಿಚಾರಣೆನೂ ಮಾಡಿಲ್ಲ ಅವರು. ಇದಕ್ಕೆ ನಮ್ಮ ಸಾಹೇಬ್ರಾದ MLA ಸಾಹೇಬ್ರು ಇದಕ್ಕೇನು ಉತ್ತರ ಕೊಡ್ತಾರಂತ ನಾವು ನಿರೀಕ್ಷೆಯಲ್ಲಿದ್ದೇವೆ.
ಈಗ ನೀವು ನಮ್ದ ಈ ಕ್ಷೇತ್ರದ ಶಾಸಕರಾದ ಪ್ರಸಾದ್ ಅಬ್ಬಯ್ಯ ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಿ ಸರ್ ನೀವು?
ನಾವು ರಿಕ್ವೆಸ್ಟ್ ಮಾಡೋದಿದೆ, ವಿದ್ಯಾರ್ಥಿಯರಿಗೆ ಮತ್ತು ಸಾರ್ವಜನಿಕ ದುರ್ವಾಸನೆಯಿಂದ ಬಹಳ ತೊಂದರೆ ಆಗತೈತಿ. ಎಲ್ಲಾ ಸಂಬಂಧಪಟ್ಟ ಅಧಿಕಾರಿ ಆಗ್ಲಿ, ಕಾರ್ಪೊರೇಷನ್ ಆಗ್ಲಿ, ಅಬ್ಬ ಸಾಹೇಬ್ರ ಆರ್ಡರ್ ಮಾಡಿ ಸ್ವಲ್ಪ ಕ್ಲೀನ್ ಮಾಡಿಸಿ ಎಲ್ಲರಿಗೂ ಅನಾನುಕೂಲ ಆಗಿದ್ದೆ ಅನುಕೂಲತೆ ಮಾಡ್ಕೊಡ್ಬೇಕಾಗಿ.